ನೀವಿನ್ನೂ ನಿಮ್ಮ DIAMOND KANNADA TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಶಿವಮೊಗ್ಗ ಕ್ಷೇತ್ರದಲ್ಲಿ ನಾವು ಚಾಮರಾಜನಗರದ ಮೀಸಲು ಕ್ಷೇತ್ರದ ಅಭ್ಯರ್ಥಿಯಾಗಿದ್ದಂಥ ಎಸ್ ಬಾಲರಾಜ್ ಅವರ ಜೊತೆಗೂಡಿ ನಾವೆಲ್ಲ ಕಳೆದ ಒಂದು ವಾರದಿಂದ ಶಿವಮೊಗ್ಗದ ವಿವಿಧ ತಾಲೂಕಿನ, ಅದರಲ್ಲೂ ವಿಶೇಷವಾಗಿ 3 SC ಮೋರ್ಚಾದ ಮಂಡಲಗಳ ಅಧ್ಯಕ್ಷರು, ಪದಾಧಿಕಾರಿಗಳ ಜೊತೆಗೆ ಆ ವರ್ಗದ ಮತಗಳನ್ನ ಹೆಚ್ಚಿಗೆ ಕ್ರೋಢೀಕರಿಸಬೇಕು ಅನ್ನೋ ದೃಷ್ಟಿಯಿಂದ ಬಾಲರಾಜ್ ಅವರ ಜೊತೆ ನಾನು, ರಾಜೇಂದ್ರ ಹಾಗೆ ಬೃಂಗೇಶ್, ಇನ್ನುಳಿದಂತೆ ಎಲ್ಲರೂ ಹೋರಾಟ ಮಾಡಿ ನಾವೆಲ್ಲ ಪ್ರಚಾರಗಳನ್ನ ಬೆಳಿಗ್ಗೆ 8 ಗಂಟೆಯಿಂದ ಸಾಯಂಕಾಲ 10 ಗಂಟೆವರೆಗೂ ಮಾಡಿದ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ 400ಕ್ಕೂ ಹೆಚ್ಚು ಸೀಟ್ ಏನ್ ತಗೋಬೇಕು ಅಂತಾರೆ, ಅದು ಈ ಕರ್ನಾಟಕದಿಂದ 23, 25 + 3 28 ಬರೋದು ಖಚಿತ. ನರೇಂದ್ರ ಮೋದಿ ಸಾಹೇಬರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗೋದು ಖಚಿತ. ಅದೇ ರೀತಿ ಅವರ ಸಂಪುಟದಲ್ಲಿ ಈ ಕ್ಷೇತ್ರದ ಅಭ್ಯರ್ಥಿಯಾಗಿರುವಂತಹ BY Raghavendra ಅವರು ಕೇಂದ್ರ ಮಂತ್ರಿಯಾಗೋದು ನಿಶ್ಚಿತ. ನಾವು ಮೈಸೂರಿನಲ್ಲಿ ಆಗಿರುವಂತಹ ಕೆಲಸ ಕಾರ್ಯಗಳನ್ನ ನೋಡಿದ ಸಂದರ್ಭದಲ್ಲಿ ಶಿವಮೊಗ್ಗಕ್ಕೆ ಇಡೀ ಗ್ರಾಮಾಂತರದ ರಸ್ತೆಗಳಾಗ್ಬೋದು, ಫ್ಲೈಓವರ್ ಆಗ್ಬೋದು, ಏರ್ಪೋರ್ಟ್ ಆಗ್ಬೋದು, ಸಮುದಾಯ ಭವನ ಎಲ್ಲ ವರ್ಗದ ಆಗ್ಬೋದು, ಹೀಗೆ ಎಲ್ಲಾ ತರದ ಅಭಿವೃದ್ಧಿ ಕಾರ್ಯಗಳನ್ನ ಮಾನ್ಯ ಯಡಿಯೂರಪ್ಪ ಸಾಹೇಬರು ಹಾಗೆ BY Raghavendra ಅವರು ಮಾಡಿರುವಂತಹ ಕೆಲಸ ಕಾರ್ಯಗಳನ್ನ ಪ್ರತಿಯೊಂದು ಗ್ರಾಮದಲ್ಲೂ ಶ್ಲಾಘನೆ ಮಾಡ್ತಾ ಇದ್ದಾರೆ. ನಾವು ಮೈಸೂರು ಚಾಮರಾಜನಗರದ ಮುಖಂಡರುಗಳಿಗೆ ನಮಗೆ ಈ ಒಂದು ಜಿಲ್ಲೆಯಲ್ಲಿ ಆಗಿರುವಂತಹ ಕೆಲಸ ಕಾರ್ಯಗಳನ್ನು ನೋಡಿ ತಲೆ ತಗ್ಗಿಸೋ ರೀತಿನಲ್ಲಿ ನಮ್ಗಾಯ್ತು. ಅಷ್ಟು ಒಳ್ಳೆ ಕೆಲಸ ಕಾರ್ಯಗಳನ್ನ ಈ ಕ್ಷೇತ್ರದಲ್ಲಿ ಮಾನ್ಯ ಯಡಿಯೂರಪ್ಪನವರು ಹಾಗೂ ರಾಘವೇಂದ್ರ ಅವರು ಮಾಡಿದ್ದಾರೆ. ಈ ಒಂದು ಗೆಲುವಿಗೆ ನರೇಂದ್ರ ಮೋದಿಯವರ ಒಂದು ನಾಮಬಲ, ದೇವೇಗೌಡರು ಹಾಗೆ ಕುಮಾರಸ್ವಾಮಿ ಅವರು ಯಡಿಯೂರಪ್ಪನವರು ಮತ್ತೆ ವಿಜಯೇಂದ್ರ ಅವರಿಗೆ ಕೊಟ್ಟಿರುವಂತಹ ಬೆಂಬಲ, ಇವೆಲ್ಲರ ಕ್ರೋಢೀಕರಣದಿಂದ ಸುಮಾರು 3 ಲಕ್ಷಕ್ಕಿಂತಲೂ ಅಧಿಕ ಮತಗಳಲ್ಲಿ ರಾಘವೇಂದ್ರ ಅವರು ಗೆದ್ದು ಕೇಂದ್ರ ಮಂತ್ರಿ ಆಗೋದು ಯಾವುದೇ ಸಂಶಯ ಇಲ್ಲ. ಅವರ ಒಂದು ಮೂರನೇ ಬಾರಿ ಯಾಟಿಕ್ನ ಗೆಲುವು ಈ ಕ್ಷೇತ್ರದಲ್ಲಿ ಇನ್ನೂ ಅಭಿವೃದ್ಧಿ ಆಗೋದಕ್ಕೆ, ಇನ್ನು ಹೆಚ್ಚಿನ ಒಂದು ಅಭಿವೃದ್ಧಿ ಆಗೋದಕ್ಕೆ ಅವಕಾಶ ಆಗುತ್ತೆ. ಅವರಂತ ಕ್ರಿಯಾಶೀಲವಾದಂತಹ ಲೋಕಸಭಾ ಸದಸ್ಯರು ಈ ಒಂದು ಕ್ಷೇತ್ರಕ್ಕೆ ಅವಶ್ಯಕತೆ. ಅವರು ಬಹಳ ಚುರುಕಿನಿಂದ ಎಲ್ಲ ವರ್ಗದವರನ್ನು ವಿಶ್ವಾಸ ತೆಗೆದುಕೊಂಡು ಪಕ್ಷದ ಅಡಿನಲ್ಲಿ ಎಲ್ಲ ವರ್ಗದ ಮತದಾರರು.